ಹಲವಾರು ವರ್ಷಗಳಿಂದ ಹರಾಜು ಮಾಡದೆ ಕೋಟ್ಯಾಂತರ ರೂಪಾಯಿಯಲ್ಲಿ ನಿರ್ಮಿಸಿದ್ದ ಪುರಸಭೆಯ ವಾಣಿಜ್ಯ ಮಳಿಗೆಗಳು ಇಂದು ಯಾವುದೇ ಸಮಸ್ಯೆಯಿಲ್ಲದೆ ಹರಾಜಿನಲ್ಲಿ ವಿಲೇವಾರಿಯಾದವು. ರಾಜಕೀಯ ತಾಂತ್ರಿಕ ಕಾರಣಗಳಿಂದಾಗಿ ಒಂದಿಲ್ಲೊಂದು ಕಾರಣಗಳಿಂದ ನೆನೆಗುದಿಗೆ ಬಿದ್ದಿದ್ದ ಮಳಿಗೆಯ ನಾಲ್ಕೂ ದಿಕ್ಕುಗಳಲ್ಲೂ ರಸ್ತೆ ಬದಿ ವ್ಯಾಪಾರಿಗಳು ದಿನನಿತ್ಯದ ಬದುಕನ್ನು ಕಟ್ಟಿಕೊಂಡಿದ್ದರಾದರೂ ನೂತನವಾಗಿ ಬಂದ ಪುರಸಭಾ ಮುಖ್ಯಾಧಿಕಾರಿ ಶ್ರೀನಿವಾಸ್ ಜಿಲ್ಲಾಧಿಕಾರಿಯವರ ಆದೇಶದಂತೆ ಕೆಲವು ದಿನಗಳ ಹಿಂದೆ ಪೊಲೀಸ್ ಠಾಣೆಯ ಮುಂದೆ ತಾತ್ಕಾಲಿಕವಾಗಿ ನಿರ್ಮಾಣಗೊಂಡಿದ್ದ ಶೆಡ್ಗಳನ್ನು ತೆರವುಗೊಳಿಸಿ ಇತರೆ ಅಂಗಡಿಗಳನ್ನು ತೆರವುಗೊಳಿಸಲು ಸೂಚಿಸಲಾಗಿದ್ದು, ಮಂಗಳವಾರ ಮುಂಜಾನೆಯಿಂದಲೇ ಕಾರ್ಯಾಚರಣೆಗಿಳಿದಿದ್ದು ಹೂವು, ಹಣ್ಣು ಇನ್ನಿತರ ಅಂಗಡಿಗಳನ್ನು ಕೇಂದ್ರ ಸರ್ಕಾರದ ಸ್ವಾಮ್ಯದ ಹಿತ್ತಾಳೆ ಕೇಂದ್ರದ ಪ್ರಾಂಗಣಕ್ಕೆ ಸ್ಥಳಾಂತರಿಸಲಾಯಿತು. ನಂತರ ಸಾರ್ವಜನಿಕವಾಗಿ ಮಳಿಗೆಗಳನ್ನು ಶ್ರೀನಿವಾಸ್ರವರ ಸಮ್ಮುಖದಲ್ಲಿ ಬಹಿರಂಗವಾಗಿ ಹರಾಜು ಮಾಡಲಾಯಿತು. ಕೆಲವು ಅಂಗಡಿಗಳು ಕನಿಷ್ಠ ಎಂಟು ಸಾವಿರಕ್ಕೆ ವಿಲೇವಾರಿಯಾಗಿ ಗರಿಷ್ಠ ಎಂಬತ್ತು ಸಾವಿರ ರೂಪಾಯಿ ತನಕ ಹರಾಜಿನಲ್ಲಿ ವ್ಯಾಪಾರಿಗಳು ಪಡೆದುಕೊಂಡರು. ಪರಿಶಿಷ್ಟ ಜಾತಿ ಮತ್ತು ವರ್ಗ ಮತ್ತು ಅಂಗವಿಕಲರಿಗೂ ಸಹ ಮಳಿಗೆಗಳು ಮೀಸಲಾಗಿತ್ತು. ಯಾವುದೇ ಸಮಸ್ಯೆ ಇಲ್ಲದೆ ಮಳಿಗೆಗಳ ಹರಾಜಿನಲ್ಲಿ ವರ್ತಕರು ಭಾಗವಹಿಸಿದ್ದರು. ಪುರಸಭೆಯ ಮುಖ್ಯಾಧಿಕಾರಿ ಶ್ರೀನಿವಾಸ್, ಸ್ಥಾಯಿ ಸಮಿತಿ ಸದಸ್ಯ ವರದರಾಜು, ತಿಮ್ಮಪ್ಪ, ಪಿಎಸ್ಐ ಅಶೋಕ್ ಕುಮಾರ್ ಭಾಗವಹಿಸಿದ್ದು, ಯಾವುದೇ ಗೊಂದಲವಾಗದಂತೆ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು.
ಹಾಗೂ ಮಾನ ನಮ್ಮ ಪುರಸಭಾ ಸದಸ್ಯರ ಎಲ್ಲರ ಎಲ್ಲ ಪುರಸಭಾ ಸದಸ್ಯರ ಸಹಕಾರದೊಂದಿಗೆ ಈ ದಿನ ಹತ್ತನ್ನೆರಡು ವರ್ಷದಿಂದ ನೆನೆಗುದಿಗೆ ಬಿದ್ದಿದ್ದಂತಹ ವಾಣಿಜ್ಯ ಮಳಿಗೆ, ನಮ್ಮ ಪುರಸಭಾ ಕಚೇರಿ ಹಿಂಭಾಗದಲ್ಲಿನ ವಾಣಿಜ್ಯ ಮಳಿಗೆಗಳ, ಸಿಟಿ ಸೆಂಟ್ರಲ್ ಇರೋ ವಾಣಿಜ್ಯ ಮಳಿಗೆಗಳ ಹರಾಜು ಪ್ರಕ್ರಿಯೆಯನ್ನು ಯಶಸ್ವಿಯಾಗಿ ಪೂರೈಸಲಾಯಿತು. ಈ ಹಿಂದೆ ಹನ್ನೆರಡು ಮಳಿಗೆಗಳು ಹರಾಜಾಗಿದ್ದವು. ವಿವಿಧ ಕಾನೂನಾತ್ಮಕ ತೊಡಕುಗಳಿಂದ ಉಳಿದ ಮಳಿಗೆಗಳನ್ನು ಕಳ ಮಳಿಗೆಗಳನ್ನು ಕಳೆದ ಹತ್ತನ್ನೆರಡು ವರ್ಷದಿಂದನೂ ಹರಾಜು ಮಾಡೋಕ್ಕಾಗಿರಲಿಲ್ಲ. ಈಗ ಎಲ್ಲನೂ ಕಳ್ಕೊಂಡು ಬಂದು ಎಲ್ಲ ಸಾಮಾನ್ಯ ಸಚಿವರು ಮತ್ತು ಇನ್ನು ಇತರೆ ನಮ್ಮ ಮೇಲಧಿಕಾರಿಗಳಾದಂಥ ಜಿಲ್ಲಾಧಿಕಾರಿಗಳು, ಯೋಜನಾ ನಿರ್ದೇಶಕರು, ನಮ್ಮ ಪುರಸಭಾ ಸದಸ್ಯರು ಇವರೆಲ್ಲರ ಸಹಕಾರದೊಂದಿಗೆ ಈ ಮಳಿಗೆಗಳನ್ನು ಇವತ್ತು ಹರಾಜು ಪ್ರಕ್ರಿಯೆ ಪೂರೈಸಲಾಯಿತು.